ನಮಸ್ತೆ ವೀಕ್ಷಕರೇ, AR_PROPERTIESಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಸಾಲಿಗ್ರಾಮ ಎಂಬಲ್ಲಿ. ವೀಕ್ಷಕರೇ, ಇದು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ನಲವತ್ತು ಮೀಟರ್ ದೂರದ ಅಂತರದಲ್ಲಿರುವ ನಲವತ್ತಾರು ಸೆಂಟ್ಸ್ ಜಾಗ ಇದು. ವೀಕ್ಷಕರೇ, ನಾವಿಲ್ಲಿ ನೋಡ್ತಾ ಇರುವಂಥದ್ದೇ ರಾಷ್ಟ್ರೀಯ ಹೆದ್ದಾರಿ ಇದು. ಉಡುಪಿ ಟು ಕುಂದಾಪುರ ರೋಡ್ ಇದು, ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್. ಹಾಗೆ ಈ ಎನ್ ಎಚ್ ಇಂದ ನೇರವಾಗಿ ನಮ್ಮ ಈ ಜಾಗಕ್ಕೆ ಎಂಟ್ರಿ ಇದೆ. ನೀವು ಇಲ್ಲಿ ನೋಡ್ಬೋದು, ಸೀದಾ ಸ್ಟ್ರೈಟ್ ಕಾಣ್ತಿರುವಂಥ ಅಲ್ಲಿ ಗೋಲ್ಡನ್ ಕಲರ್ ಗೇಟ್ ಏನು ಕಾಣ್ತಾ ಇದೆ, ಅದೇ ಜಾಗ ಆಗಿದೆ. ನೇರ ರಸ್ತೆ. ಹಾಗೆ ವೀಕ್ಷಕರೇ, ಇದು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿ ಬರ್ತದೆ. ಹಾಗೆ ಸುತ್ತಲೂ ಕಾಂಪೌಂಡ್ನ ವ್ಯವಸ್ಥೆ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ನಲವತ್ತು ಮೀಟರ್ ದೂರ ಅಷ್ಟೇ ಇದು. ಹಾಗೆ ವೀಕ್ಷಕರೇ, ಜಾಗದ ಒಟ್ಟು ವಿಸ್ತೀರ್ಣ ನಲವತ್ತಾರು ಸೆಂಟ್ಸ್ ಆಗ್ತದೆ. ನಲವತ್ತಾರು ಸೆಂಟ್ಸಿಗೂ ಸುತ್ತಲೂ ಸಹ ಕಾಂಪೌಂಡ್ನ ಫೆನ್ಸಿಂಗ್ ಆಗಿದೆ. ನೀವಿಲ್ಲಿ ನೋಡ್ಬೋದು, ಕಾಂಪೌಂಡ್ ಹಾಕಿ ಮಣ್ಣೆಲ್ಲ ಹಾಕಿ ಹೈಟ್ ಮಾಡಿದ್ದಾರೆ. ಹಾಗೆ ಒಂದಷ್ಟು ತೆಂಗಿನ ಮರಗಳು ಕೂಡ ಉಂಟು, ಫಲ ಕೊಡುವಂಥ ತೆಂಗಿನ ಮರಗಳು ಹದಿನೈದರಿಂದ ಇಪ್ಪತ್ತು ತೆಂಗಿನ ಮರಗಳಿವೆ. ಹಾಗೆ ಒಂದು ಹಳೆ ಮನೆಯ ಡೋರ್ ನಂಬರ್ ಸಹ ಉಂಟು, ಹಾಗೂ ಒಂದು ಕಲ್ಲು ಬಾವಿ ಸಹ ಇದೆ. ಇದರಲ್ಲಿ ಡೋರ್ ನಂಬರ್ ಕೂಡ ಬರ್ತದೆ. ಹೈವೇಯಿಂದ ನೇರ ರಸ್ತೆ ಇದು. ಇಲ್ಲಿ ಕಾಣ್ಬೋದು ನೀವು, ವೆಹಿಕಲ್ ಆ ಕಡೆ ಈ ಕಡೆ ಹೋಗುವಂತ ಸ್ವಲ್ಪ ಕಾಣ್ತದೆ ಇಲ್ಲಿ. ನೇರ ಹೈವೇಯಿಂದ ನೇರ ರಸ್ತೆ ಇದು. ಈ ಜಾಗಕ್ಕೆ ಈ ರಸ್ತೆ ಎಂಡ್ ಆಗ್ತದೆ. ಹಾಗೆ ವೀಕ್ಷಕರೇ, ಈ ಜಾಗವನ್ನ ಕಮರ್ಷಿಯಲ್ ಆಗಿ ಕೂಡ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ. ವೇರ್ಹೌಸ್, ಗೋಡನ್ ಅಥವಾ ಇನ್ನಿತರೆ ಉದ್ದೇಶಗಳಿಗೆ ಬಳಸಲಿಕ್ಕೂ ಸಹ ಆಗ್ತದೆ. ಹೈವೇ ಹತ್ರ ಇರುವುದರಿಂದ ಟ್ರಾನ್ಸ್ಪೋರ್ಟೇಷನ್ಗೆಲ್ಲ ಸ್ವಲ್ಪ ಹತ್ರ ಆಗ್ತದೆ. ಹಾಗೆ ಮನೆ ಅಥವಾ ತೋಟ ಮಾಡಿಕೊಂಡು ಪ್ಲಸ್ ಕಮರ್ಷಿಯಲ್ ಗೋಡನ್ ಏನಾದರೂ ಆ ಥರ ಮಾಡ್ಕೊಳ್ಳಿಕ್ಕೆ ಕೂಡ ಸಾಕಷ್ಟು ಜಾಗ ಇದೆ, ಅವಕಾಶ ಇದೆ. ವೀಕ್ಷಕರೇ, ಈ ಜಾಗದ ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ. ಮನೆ, ತೋಟ ಹಾಗೆ ಇನ್ನಿತರೆ ವಾಣಿಜ್ಯ ಉದ್ದೇಶಕ್ಕೆ ಬಳಸ್ತಿರುವಂಥ ಕಟ್ಟಡಗಳು ಸಹ ಈ ಜಾಗದ ಎದುರು ಭಾಗದಲ್ಲಿ ಬರ್ತದೆ. ಹಾಗೆ ಈ ಭಾಗದಲ್ಲಿ ನೀರು ಕೂಡ ಚೆನ್ನಾಗಿದೆ. ನೀವಿಲ್ಲಿ ನೋಡ್ಬೋದು, ಈ ಬಾವಿ ಅವಾಗಿನ ಸಣ್ಣ ಬಾವಿ ಇದು. ಮತ್ತೆ ಬಾವಿಯಲ್ಲಿ ನೀರು ಕೂಡ ಚೆನ್ನಾಗಿದೆ, ಸಿಹಿ ನೀರು ಕೂಡ ಹೌದು, ಕೆಂಪು ಕಲ್ಲಿನ ಬಾವಿ ಆಗಿರ್ತದೆ ಇದು. ಹಾಗೆ ವೀಕ್ಷಕರೇ, ಸಣ್ಣ ಪುಟ್ಟ ಕೈಗಾರಿಕಾ ಉದ್ದೇಶಕ್ಕಾಗಿ ಬಳಸಲಿಕ್ಕೂ ಕೂಡ ಈ ಜಾಗ ಸೂಕ್ತ ಅಂತೇಳಿ ಹೇಳ್ಬೋದು. ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್, ಸಣ್ಣ ಗುಡಿ ಕೈಗಾರಿಕೆ ಆ ಥರದ್ದೆಲ್ಲ ಮಾಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಹೈವೇ ಹತ್ರ ಇರುವುದರಿಂದ ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಎಲ್ಲ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಿಂದೆ ಇದ್ದಂತ ಹಳೆ ಮನೆಯ ಡೋರ್ ನಂಬರ್ ಕೂಡ ಉಂಟು, ಹಾಗೆ ವಿದ್ಯುತ್ ಸಂಪರ್ಕ ಕೂಡ ಇದೆ. ಜಾಗ ಲೆವೆಲ್ ಇದ್ದು ಕ್ಲೀನ್ ಅಂಡ್ ನೀಟ್ ಇದೆ.
ಜಾಗದ ಸುತ್ತಲೂ ಕಂಪ್ಲೀಟ್ ಫೆನ್ಸಿಂಗ್ ಆಗಿರುವಂಥದ್ದು ನೀವಿಲ್ಲಿ ಕಾಣಬಹುದು. ಹಾಗೆ ರಾಷ್ಟ್ರೀಯ ಹೆದ್ದಾರಿಯ ಪೂರ್ವ ದಿಕ್ಕಿನಲ್ಲಿ ಬರ್ತದೆ ಈ ಜಾಗ, ಪಶ್ಚಿಮ ದಿಕ್ಕಿನಲ್ಲಿ ಅಲ್ಲ. ಫಲವತ್ತಾದ ಇಪ್ಪತ್ತು ತೆಂಗಿನ ಮರಗಳಿವೆ. ಹಾಗೆ ವೀಕ್ಷಕರೇ, ರೆಕಾರ್ಡ್ಸ್ನ ಬಗ್ಗೆ ಮಾತಾಡೋದಾದ್ರೆ ಟೈಟಲ್ ಕ್ಲಿಯರ್ ಇದೆ. ನಾಳೆನೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಾದ್ರೂ ಏನು ಸಮಸ್ಯೆ ಇಲ್ಲ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದ್ರೆ ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು ಪರ್ ಸೆಂಟ್ಸ್. ಸಣ್ಣ ಮಟ್ಟದ ಚರ್ಚೆಗೆ ಅವಕಾಶ ಇದೆ. ಒಟ್ಟು ಜಾಗದ ವಿಸ್ತೀರ್ಣ ನಲವತ್ತಾರು ಸೆಂಟ್ಸ್ ಆಗ್ತದೆ. ಇನ್ವೆಸ್ಟ್ಮೆಂಟ್ ಉದ್ದೇಶಕ್ಕೆ ತೆಗೆದಿಟ್ಕೊಳ್ತೇವೆ ಅನ್ನುವರು ಸಹ ಈ ಜಾಗವನ್ನು ಖರೀದಿ ಮಾಡಬಹುದು. ಹಾಗೆ ವಾಣಿಜ್ಯ ಉದ್ದೇಶಕ್ಕೆ ನಾವು ಬಳಸಲಿಕ್ಕಿದೆ ಅನ್ನುವರು ಸಹ ಈ ಜಾಗವನ್ನು ಖರೀದಿ ಮಾಡಲಿಕ್ಕೆ ಅವಕಾಶ ಇದೆ, ಹಾಗೆ ಬಳಸ್ಕೊಳ್ಬಹುದು. ಹಾಗೆ ವೀಕ್ಷಕರೇ, ಯಾರಿಗೆ ಈ ಪ್ರಾಪರ್ಟಿ ಮೇಲೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರೆ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇಂತಹದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.